ಹತ್ರ ಮಾತಾಡೋ ಮಾತು ಅಶ್ವಿನಿ ಹತ್ರ ಆಗ್ಲಿ ಮತ್ತು ಮತ್ತೊಬ್ಬರ ಹತ್ರ ಮಾತಾಡಲ್ಲ, ಯಾಕೆ ಆತರ?
ಆ ಅದನ್ನೇ ಅದನ್ನೇ ಕೇಳ್ತಿರೋದು. ಬಡವರಿಗೆ ಒಂದ್ ನ್ಯಾಯ, ಸಾಹುಕಾರಿಗೆ ಒಂದ್ ನ್ಯಾಯ ಕೊಡ್ಬಾರ್ದು ಸರ್. ಬಿಗ್ ಬಾಸ್ ಅಂದ್ರೆ ಎಲ್ಲರಿಗೂ ಒಂದೇ ತರ ಇರ್ಬೇಕು, ಅದ್ರಲ್ಲಿ ಯಾವ್ದೇ ತರ ಭೇದ ಭಾವ ಮಾಡ್ಬಾರ್ದು. ಬಟ್ ಅಲ್ಲಿ ಭೇದ ಭಾವ ಮಾಡಿದ್ರು, ಅದೇ ಬೇಜಾರಾಗಿದ್ದು. ಈ ನಾವು ಇಷ್ಟು ವರ್ಷದಲ್ಲಿ ಇದು ಟ್ವೆಲ್ವ್ ಸೀಸನ್ ನಾವು ನೋಡ್ತಾ ಇದೀವಿ. ಆ ಎಲ್ಲೋ ಒಂದ್ ಕಡೆ ಇವರು ಸುದೀಪ್ ಸರ್ ಏನೋ ಸ್ವಲ್ಪ ರೈಸ್ ಆದ್ರೇನೋ ಅನ್ಸುತ್ತೆ. ಅವ್ರಿಗೆ ನೋಡಿದ್ರೆ ಎಷ್ಟು ಕಾಮ್ ಆಗಿ, ಎಷ್ಟು ಕೂಲ್ ಆಗಿ ಅವ್ರನ್ನ ಕನ್ವಿನ್ಸ್ ಮಾಡಿದ ತರ ಮಾತಾಡಿದ್ರು. ಬಟ್ ರಕ್ಷಿತನ್ ಬಗ್ಗೆ ಮಾತಾಡುವಾಗ ಸ್ವಲ್ಪ ಬೇಜಾರನೇ ಅನ್ಸ್ತು. ಪಾಪ ಅವಳು ಈಗ ಏನ್ ಅನ್ಸ್ತದೆ ಅಂದ್ರೆ, ಈಗ ಅವಳು ನೆಕ್ಸ್ಟ್ ಅವಳ ಆಟ ಲೆವೆಲ್ ಕೂಲ್ ಆಗಿ ತಗೊಳ್ತಾಳ, ಇಲ್ಲ ಒಂಥರ ಕಾಮಿಡಿ ಆಗಿ ತಗೊಳ್ತಾಳ, ಅಥವಾ ಒಂದು ಸೀರಿಯಸ್ ಆಗಿ ತಗೊಳ್ತಾಳ ಅನ್ನೋದೇ ಈಗ ನೋಡ್ಬೇಕಾಗಿದೆ ನಾವು.
ರಕ್ಷಿತಾ ಅಷ್ಟು ದೊಡ್ಡ ತಪ್ಪು ಮಾಡಿದ್ರೆ, ಯಾಕಂದ್ರೆ ಕಳೆದ ಸೀಸನ್ ಅಲ್ಲ, ಕಳೆದ ಎಪಿಸೋಡ್ ನೋಡಿದ್ರೆ ಕೆಲವರು ಇವರು ಅಶ್ವಿನಿ ಇರ್ಬೋದು, ಮತ್ತೊಬ್ಬರು ತುಂಬಾ ಮಾಡಿದ್ರು.
ಎಷ್ಟು ಹೌದು ಕೆಟ್ಟ ಕೆಟ್ಟದಾಗಿ ಮಾತಾಡಿದ್ದು, ಆಮೇಲೆ ಅವರೇ ಮ್ಯಾನಿಪುಲೇಟ್ ಮಾಡಿದ್ದು, ಅವರು ಎಷ್ಟೊಂದು ಅಲ್ಲೇ ಒಂದು ಕುಂಕು ಬುದ್ಧಿ ಎಲ್ಲ ತೋರ್ಸಿದ್ರು.
ರಕ್ಷಿತಾ
ಬಟ್ ರಕ್ಷಿತಾ ಅವಳು ಕಾಮಾಗಿ ಅವಳ್ದು ಏನಿದೆ, ಅವಳ ಮೈಂಡಲ್ಲಿ ಏನಿದೆ ಅದನ್ನ ಮಾತ್ರ ಓಪನ್ ಆಗಿ ಓಪನ್ ಅಪ್ ಅವಳು. ಅವಳು ಯಾವ್ದೇ ತರದ ಮೇಲೊಂದು ಕೆ ಹಿಂದೆ ಒಂದು ಅಂತ ಮಾತಾಡೋದಿಲ್ಲ, ಡೈರೆಕ್ಟ್ ಡೈರೆಕ್ಟ್ ಆಗಿ ಮಾತಾಡೋಳು. ಹಂಗಾಗಿ ಅವಳನ್ನ ನಾವು ತುಂಬಾ ಇಷ್ಟ ಪಡ್ತಾ ಇದೀವಿ. ಅಂದ್ರೆ ಈಗ ನೋಡಿದ್ರೆ ಆಲ್ ಓವರ್ ಕರ್ನಾಟಕನೂ ಅವಳನ್ನ ಆ ಮೆಚ್ತಾ ಇದೆ ಅಂತ ಅನ್ಸ್ತಿದೆ.
ಇನ್ನೊಂದು ಸುದೀಪ್ ಸರ್ ಹೇಳಿದ್ರು ಅಶ್ವಿನಿ ಇವರು ರಕ್ಷಿತಾಗೆ, ನೀ ನಾಮಿನೇಟ್ ಮಾಡೋದ್ರಿಂದ ರಘು ಎಲಿಮಿನೇಟ್ ಆದ್ರೆ ನೀವೇ ನೀನೇ ಹೊಣೆ ಆಗ್ತೀಯ ಅಂತ ಹೇಳಿದ್ರು.
ಹ
ಮತ್ತೆ ಕಳೆದ ಎಪಿಸೋಡ್ಗಳೆಲ್ಲ ಬೇರೆ ನಾಮಿನೇಟ್ ಆಗಿದ್ದೇನೆ ಎಲಿಮಿನೇಟ್ ಆಗಿದ್ದು, ಅದು ಕಾರಣ ಆಗಲ್ವಾ?
ಹೌದು, ಹಾ ಆಗುತ್ತೆ ಆಗುತ್ತೆ. ಅದೇ ಇಲ್ಲ, ರಘು ಸರ್ ಏನ್ ಗೊತ್ತಾ, ಅವರು ಸ್ಲೋನಲ್ಲಿ ಎಲ್ಲಾರ್ನು ಯೋಚನೆ ಮಾಡಿ ಮಾಡಿ ಅವ್ರು ಮಾತಾಡ್ತಾರೆ. ಬಟ್ ಇವ್ರು ರಕ್ಷಿತಾ ಹಾಗಲ್ಲ, ಏನಿದೆ ಏಕ್ ಮಾರ್ ದೋತಕಡ ಅಲ್ಲಿ ಏನಾಗುತ್ತೋ ಅದನ್ನೇ ಮಾತಾಡೋದು. ಹಾಗಾಗಿ ರಘುಗೆ ಹೆಲ್ಪ್ ಮಾಡಿದಾಳೆ ಅನ್ನೋದು ಅದ್ರಲ್ಲಿ ಬರಲ್ಲ.
ಅಲ್ಲ, ಆ ಥರ ಅಲ್ಲ, ಸುದೀಪ್ ಸರ್ ಹೇಳಿದ್ರು ನೀವು ನಾಮಿನೇಟ್ ಮಾಡಿದ್ದಕ್ಕೋಸ್ಕರನೇ ರಘು ಅವ್ರು ಎಲಿಮಿನೇಟ್ ಆದ್ರೆ ನೀವೇ ಕಾರಣ ಆಗ್ತೀರಾ ಅಂತ ಹೇಳಿದ್ರು.
ಹೌದು, ಅದ್ ಆಗಲ್ಲ ಸರ್ ಅದು.
ಬಟ್ ಕಳೆದ ಅಲ್ಲ, ಕಳೆದ ಎಪಿಸೋಡ್ಗಳಲ್ಲಿ ಬೇರೆ ನಾಮಿನೇಟ್ ಮಾಡೋದಕ್ಕೆ ಎಲಿಮಿನೇಟ್ ಆಗಿರೋದಲ್ವಾ, ಅಂದ್ರೆ ಬೇರೆ ಕಾರಣ ಆಗಲ್ವಾ ಅಂತ ನನ್ನ ಕ್ವಶನ್.
ಹೌದು ಹೌದೌದು, ಕಾರಣ ಆಗ್ತಾರೆ. ಹೌದು, ಬೇರೆ ಹೌದು ಸರ್.
ರಕ್ಷಿತಾ ಒಬ್ಬರೇ ಆಗಲ್ವಲ್ಲ, ಬೇರೆ ಎಲ್ಲರೂ ಕಾರಣ ಆಗ್ತಲ್ಲ.
ಸರ್ ಅಲ್ಲಿ ನೋಡಿದ್ರೆ ರಕ್ಷಿತಾ ಒಬ್ಳೇ ಇಲ್ಲ, ಎಲ್ಲರದು ಪ್ರಾಬ್ಲಮ್ ಇದೆ ಅಲ್ಲಿ. ಬಟ್ ಇವಳನ್ನೇ ಯಾಕೆ ನೋಟಿಸ್ ಮಾಡ್ತಾ ಇದ್ದಾರೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ನಾ ರಕ್ಷಿತಾ ಆಡೋದು ತುಂಬಾ ಚೆನ್ನಾಗಿದೆ. ಬಟ್ ಮೊನ್ನೆ ನೀವು ನೋಡಿಲ್ಲ, ನೀವು ನೋಡಿದ್ರೆ ಗೊತ್ತಾಗಿದೆ, ಆ ಬಾಲ್ ಅಲ್ಲಿ ಆ ಬಾಲ್ ಅಲ್ಲಿ ದೂಕ್ಬೇಕಾಗಿತ್ತು, ಬಟ್ ಕಾಲಲ್ಲಿ ದೂಕ್ತಾ ಇದ್ರು. ಅವ್ರು ಮೂರ್ ಜನ ಸೇರ್ಕೊಂಡು ಅವಳು ಒಬ್ಳನ್ನೇ ಆ ಟಾರ್ಗೆಟ್ ಮಾಡಿ ಕಾಲಲ್ಲಿ ದೂಕ್ತಾ ಇದ್ರು. ಅದನ್ನು ಅವ್ರು ನೋಟಿಸ್ ಮಾಡಿ ಹೇಳ್ಬೋದಾಗಿತ್ತಲ್ವಾ, ನೀವು ಈ ತರ ಆಡಿದ್ರಿ ಅಂತ ಅವ್ರು ಪ್ಲೇ ಮಾಡಿ ತೋರ್ಸ್ಬೋದಾಗಿತ್ತಲ್ವಾ, ತೋರ್ಸ್ಲೇ ಇಲ್ಲ ಅವರು. ಸರ್ ನಾವು ನಿಜ ಹೇಳ್ತೀವಿ, ಹತ್ತು ಗಂಟೆ ಕ್ಲೋಸ್ ನಮ್ಮ ಅಂಗಡಿ. ನಾವು ಹತ್ತು ಗಂಟೆ ಹೋಗ್ಬಿಟ್ಟು ಜಿಯೋ ಆಪ್ ಅಲ್ಲಿ ನೋಡ್ತೀವಿ ನಾವು ಬಿಗ್ ಬಾಸ್ ರಕ್ಷಿತಗೋಸ್ಕರ.
ಸುದೀಪ್ ಸರ್ ಎಲ್ಲ ಕಳೆದ ಸೀಸನ್ ಈ ಸೀಸನ್ ಎಲ್ಲ ಒಂದ್ ಒಂದ್ ಸೈಡ್ ಆಗ್ತಾ ಇದ್ದೀರಾ ಅಂತ ಅನಿಸ್ತಾ ಇದೆ.
ಆಗ್ತಾ ಇದಾರೆ ಆಗ್ತಾ ಇದಾರೆ. ಒಂದು ಅವರು ಯಾಕಂಗ್ ಮಾಡ್ತಿದಾರೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ಫಸ್ಟ್ ಎಲ್ಲ ತುಂಬಾ ಎಲ್ಲ ನೇರ ನೇರ ಇದ್ರು. ಈಗ ಅಶ್ವಿನಿ ಗೌಡ ಸ್ವಲ್ಪ ಶ್ರೀಮಂತರು ಅಂತನಾ, ಅಥವಾ ಏನಾದ್ರು ಅವ್ರು ಒಳ್ಳೆ ಇದ್ರಲ್ಲಿ ಇದಾರೆ ಅಂತನಾ, ಇಲ್ಲ ಅಣ್ಣ ಅಣ್ಣ ಅಂತ ಹೇಳ್ತಾರೆ, ಅದ್ರಲ್ಲಿ ಅದ್ರಲ್ಲಿ ಏನಾದ್ರು ನೋಡ್ತಾ ಇದಾರ, ಅದು ಗೊತ್ತಾಗ್ತಿಲ್ಲ. ಬಟ್ ನಾವು ಸುದೀಪ್ ಸರ್ ಅವಾಗ್ಲೂನು ಅಭಿಮಾನಿ, ಇವಾಗ್ಲೂನು ಅವ್ರು ನೇರ ನೇರ ಅಂತಾನೆ ತಿಳ್ಕೊಂಡಿದ್ವಿ. ದಯವಿಟ್ಟು ನಿಮ್ ಮುಖಾಂತರ ಹೇಳ್ತಿದೀವಿ, ಎಲ್ಲರಿಗೂ ಒಂದ್ ನ್ಯಾಯ ಕೊಡಿ.
ಮತ್ತೆ ಬಿಗ್ ಬಾಸ್ ಮೇಲೆ ಯಾರು ಇಷ್ಟ ಇಲ್ಲ ನಿಮಗೆ?
ಅಶ್ವಿನಿ ಗೌಡ ಇಷ್ಟ ಇಲ್ಲ.
ಯಾಕೆ ಮೇಡಮ್?
ಅವಳು ಬಂದಾಗಿಂದನೂ ಅವಳು ಕೆಟ್ಟದಾಗಿ ಈ ಬಡವ್ರು ಅಂದ್ರೆ ಕೀಳ್ಮಟ್ಟವಾಗಿ ನೋಡ್ತಾ ಇದ್ದಾಳೆ, ಹಂಗಾಗಿ ಅವಳು ಇಷ್ಟ ಇಲ್ಲ. ನೋಡ, ಅವಳಿಗೆ ಎಸ್ ಕ್ಯಾಟಗರಿಯಿಂದ ಬಂದವಳು, ಆಮೇಲೆ ಅವಳು ಸ್ಲಮ್ಮು, ಆಮೇಲೆ ಏನೇನೋ ಹೇಳ್ತಾಳೆ ರಕ್ಷಿತಾಗೆ. ಬಡವ್ರಲ್ವಾ ಅವಳು, ಇವ್ರು ಕೋಟಿಗಟ್ಲೆ ಇರ್ಬೋದು ಅವ್ರ ಹತ್ರ, ಆದ್ರೆ ಬಡವ್ರ ಮಕ್ಳಿಗೆ ಹಾಗ್ ಮಾಡ್ಬಾರ್ದು. ಮೊನ್ನೆ ಬಾಲ್ ಆಟದಲ್ಲಿ ಬಾಲಲ್ಲಿ ದೂಕ್ಲಿಲ್ಲ ಆ ಅಮ್ಮ, ಕಾಲಲ್ಲಿ ದೂಕಿದ್ಲು. ಅವರು ಒಂದು ಕನ್ನಡ ಪರ ವೇದಿಕೆನಲ್ಲಿ ಕೆಲಸ ಮಾಡ್ತಿರೋದು, ಬಡವರಿಗೆಲ್ಲ ಹೆಲ್ಪ್ ಮಾಡ್ತಾರೆ ಅನ್ಕೊಂಡಿದ್ವಿ. ಬಟ್ ಅಲ್ಲಿ ನೋಡಿದ್ರೆ ರಕ್ಷಿತಾಗ್ ಮಾಡ್ತಾ ಇರೋದ್ ನೋಡಿದ್ರೆ ಬೇಜಾರಾಯ್ತು. ಆಮೇಲೆ ನಿನ್ನೆ ಆ ಕಿಚ್ಚನ ಪಂಚಾಯತಿನಲ್ಲಿ ಆ ಸುದೀಪ್ ಸರ್ ಅಭಿಮಾನಿ ನಾವು, ನಮ್ಮ ಮನೇಲಿ ದೊಡ್ಡ ಫೋಟೋನ ಇದೆ ಅವ್ರದ್ದು. ಬಟ್ ಅವ್ರು ರಕ್ಷಿತಾಗೆ ಬೈದಿದ್ ನಂಗೆ ಇನ್ನೂ ಬೇಜಾರಾಯ್ತು. ಯಾಕ್ ಅಂದ್ರೆ ನಮ್ಮ ಮನೇಲಿ ಎಲ್ಲಾರು ಬೇಜಾರ್ ಮಾಡ್ಕೊಂಡ್ರು. ಯಾಕಂತ ಅಂದ್ರೆ ಅಶ್ವಿನಿ ಗೌಡ, ಆಮೇಲೆ ರಕ್ಷಿತಾ, ಮತ್ತೆ ಇನ್ನೊಬ್ರು ರಿಷಾ, ರಿಷಾ ತಾನೆ ಅವರು, ಅವರೆಲ್ಲ ಏನೇನೋ ಪೋಟ್ರಿ ಮಾಡಿದ್ರು.
ಹೌದೌದು.
ಆದ್ರೂನು ಅವ್ರು ಅವ್ರ ಬಗ್ಗೆ ಅಷ್ಟೊಂದ್ ಜೋರಾಗಿ ಮಾತಾಡ್ಲಿಲ್ಲ. ಬಟ್ ರಕ್ಷಿತಾ ಏನೋ ಒಂದ್ ಸ್ವಲ್ಪ ತಪ್ಪು ಮಾಡಿದ್ಕೆ ಅವಳಿಗೆ ಅರ್ಥನೇ ಆಗ್ಲಿಲ್ಲ ಅವ್ರು ಏನ್ ಕ್ವಶನ್ ಕೇಳಿದ್ರು ಅಂತ. ನೀವ್ ನೋಡಿದ್ರಾ ಅಂತ, ನೀವ್ ನೋಟಿಸ್ ಮಾಡಿದ್ರಾ ಅಂತ ಕೇಳಿದ್ಲು. ಬಟ್ ಅವ್ರು ನೀವ್ ನೋಡಿದ್ರಾ ನಾನ್ ತಪ್ಪು ಮಾಡಿರೋದು ಅನ್ನೋ ರೀತಿಲಿ ಕೇಳಿದ್ಲು. ಬಟ್ ಇವ್ರು ಒಂದೇ ಸಲ ರೈಸ್ ಆದ್ರು, ಅದು ನಮಗೆ ತುಂಬಾ ಬೇಜಾರಾಯ್ತು.
ಯಾಕಂದ್ರೆ ಆ ಮಾತು, ಯಾಕಂದ್ರೆ.